ಎಲ್ಲರಿಗೂ ಬೆಳಗಿನ ಶುಭೋದಯ. ಪರಿಚಯ ನಿಮ್ಮೊಂದಿಗೆ ನಿರಂತರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ಪರಿಚಯ ನಿಮ್ಮೊಂದಿಗೆ ನಿರಂತರ.
ನಮ್ಮ ಮನೇಲಿ ಈ ಥರ ಗುಡಿಸ್ನೇ ಇಲ್ಲ ಜಾಸ್ತಿ. ಗುಡಿಸ್ತಿದೆ ಅಂದರೆ ಯಾರೂ ಇಲ್ಲ ಅಂದಾಗ ಮಾತ್ರ ಗುಡಿಸ್ತಿದೆ ಅಷ್ಟೇ. ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಎಲ್ಲ ನಾವೇ ಮಾಡ್ಕೋಬೇಕು. ಬೆಂಗಳೂರಿಗೆ ಯಾಕಪ್ಪ ಬಂದಿದ್ದೀನಿ ಅಂದರೆ ಕೆಲಸ ಇತ್ತು ಸ್ವಲ್ಪ, ಅದಕ್ಕೆ ಬಂದಿದ್ದೀನಿ. ಇದು ನಾನಿರೋಂಥ ರೂಮು. ಸದ್ಯಕ್ಕೆ ಈಗ ನಾನು ಒಬ್ಬನೇ ಇರೋದು ರೂಮಲ್ಲಿ. ಇವತ್ತು ನಮ್ಮೂರ ಕಡೆ ಹೋಗ್ಬೇಕು, ಸರಗೂರು ಕಡೆ.
ಯಾಕೆ ಯಾಕೆ?
ಸರಗೂರು ಯಾಕಪ್ಪ ಅಂತಂದರೆ ಹೋಗ್ತಾ ಹೇಳ್ತೀನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
6:15 ಟೈಮು. ರೆಡಿ ಆಗಬೇಕು. ಈಗ ರೆಡಿಯಾಗಿ ಬಸ್ಸು ಅಥವಾ ಟ್ರೈನಲ್ಲಿ ಹೋಗ್ಬೇಕು ಸರಗೂರಿಗೆ. ಅಂದರೆ ಇಲ್ಲಿಂದ ಬೆಂಗಳೂರಿಂದ ಮೈಸೂರಿಗೆ ಟ್ರೈನು ಇಲ್ಲ ಬಸ್ಸಲ್ಲಿ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕು. ಮತ್ತು ರೆಡಿ ಬೇರೆ ಆಗಬೇಕು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಸರಗೂರಿಗೆ ಯಾಕೆ ಏನು ಅಂತ ಹೋಗ್ತಾ ಹೇಳ್ತೀನಿ, ಇಲ್ಲಾಂದರೆ ವಿಡಿಯೋ ಕೊನೇಲಿ ಹೇಳ್ತೀನಿ. ಬನ್ನಿ, ರೆಡಿ ಆಗೋಣ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಬೆಂಗಳೂರಿರೋ ಪ್ರತಿಯೊಬ್ಬ ಬ್ಯಾಚುಲರ್ಸಿಗೆ ಏನೇ ಆದರೂ ಅವರೇ ಮಾಡ್ಕೋಬೇಕು.
A few moments later.
ಹಣ ಬಂದ, ಹಣ ಬಂದ, ಹಣ ಬಂದ.
ಬಿಸಿನೀರು ಕುಡಿತಾ ಇದ್ದೀನಿ ಬೆಳಗ್ಗೆ, ಚಳಿ ಅಲ್ಲ ಸ್ವಲ್ಪ. ಬೆಳಗ್ಗೆ ಎದ್ದಾಗ ಬಿಸಿನೀರು ಕುಡಿ, ಎಲ್ಲ ಬ್ರಷ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಬಿಸಿನೀರು ಕುಡಿ, ಒಳ್ಳೆಯದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಚಳಿ ಅಲ್ವಾ, ಅದಕ್ಕೆ ಕಿವಿಗೆ ಕಾಟನು ಮತ್ತು ಮಫ್ಲರು ಎಲ್ಲನೂ ತಗೋತಾ ಇದ್ದೀನಿ. ಅದೇ ನೀವು ಅಷ್ಟೇ ಹೇಳಿದ್ನಲ್ಲ, ತುಂಬ ವೆದರ್ ಚಳಿ ಇದೆ, ಎಲ್ಲರೂ ಮಫ್ಲರು ಹಾಕೊಳ್ಳಿ ಮತ್ತು ಕಾಟನ್ ಬಳಸಿ.
ಬಿಡು.
ಬನ್ನಿ ಹೋಗೋಣ, ನಮ್ಮ ನಡೆ ಸರಗೂರ ಕಡೆ. ಬೈಕ್ ತಂದಿದ್ದೀನಿ ಊರಿಂದನೇ, ಆದರೆ ಅಷ್ಟು ದೂರ ಒಂದು 200 ಕಿಲೋಮೀಟ್ರು ಹತ್ತತ್ರ ಆಗುತ್ತೆ ಸರಗೂರು. ಅಷ್ಟು ದೂರ ಬೈಕಲ್ಲಿ ಓಡಾಡೋಕ್ಕಾಗಲ್ಲ. ನಮ್ಮೂರಿಂದ ಜಾಲಹಳ್ಳಿಯಿಂದ ಬೆಂಗಳೂರಿಗೆ ಬೈಕಲ್ಲಿ ಬರೋಷ್ಟರಲ್ಲೇ ಜೀವ ಹೋಗಿತ್ತು. ಅಂದರೆ ಕುಂತು ಕುಂತು ಬಾಡಿ ಫುಲ್ ಪೇನ್ ಬಂದ್ಬಿಟ್ಟಿತ್ತು. ಬೈಕು ತುಂಬ ದೂರ ಇದೆ ಅಲ್ಲ, ಅದಕ್ಕೆ ಬೈಕ್ ತಗೋ ಹೋಗ್ತಿಲ್ಲ. ಬಸ್ಸು ಅಥವಾ ಟ್ರೈನಲ್ಲಿ ಹೋಗ್ಬೇಕು. ಬೈಕು ಓಡ್ಸೋಕ್ಕಾಗಲ್ಲ ಅಷ್ಟು ದೂರ, ತುಂಬ
ಆಹಾ, ಮಳ್ಳನ್ ಮಗನೇ.
Long journey. ನಮ್ಮ ರೂಮಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಬಸ್ ಸ್ಟ್ಯಾಂಡ್ಗೆ. ನಾನಿರೋದು ಬಂದು ಚುಂಚಘಟ್ಟ ಅಂತ. ನಾನು ಹೋಗ್ಬೇಕಾಗಿರೋದು ಈಗ ಕೋಣನಗುಂಟೆ ಕ್ರಾಸು, ಇಲ್ಲಾಂದರೆ ಕೋಣನಗುಂಟೆ ಅಲ್ಲಿಗೆ ಹೋಗ್ಬೇಕು ಬಸ್ ಹತ್ತಕ್ಕೆ. ಬಸ್ಸು ಅಲ್ಲಿಂದ ಕೆಂಗೇರಿಗೆ ಹೋಗಿ, ಕೆಂಗೇರಿಯಿಂದ ಟ್ರೈನು ಇಲ್ಲ ಬಸ್ಸಲ್ಲಿ ಹೋಗ್ಬೇಕು ಅಷ್ಟೆ.
5 minutes later.
ಇವತ್ತು ಡಿಸೆಂಬರ್ 31, ಅಂದರೆ 2025 ಮುಗಿಯುವಂಥ ದಿನ. ನಾಳೆ ಹೊಸ ವರ್ಷ ಬರುತ್ತೆ. ಎಲ್ಲರಿಗೂ ಮುಂಚಿತವಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲರೂ ನಗ್ನಗ್ತಾ ಖುಷಿಯಾಗಿರಿ. 2025ರಲ್ಲಿ ಯಾರ್ಯಾರು ಏನೇನು ಮಾಡೋಕ್ಕಾಗಿರಲಿಲ್ಲ, ಅಂದರೆ ನಿಮ್ಮ ಗುರಿಗಳು ಏನೇನು ಇಟ್ಕೊಂಡಿದ್ರು ಅದನ್ನೆಲ್ಲ 2026ರಲ್ಲಿ ಆದಷ್ಟು ಬೇಗ ನೆರವೇರಲಿ. ಹಾಗೆ ದೊಡ್ಡ ದೊಡ್ಡ ಆಸೆಗಳು, ಗುರಿಗಳು ಎಲ್ಲ ಇಟ್ಕೊಳ್ಳಿ, ಅಚೀವ್ ಮಾಡಿ ಅಷ್ಟೆ.
ಅಷ್ಟೇ.
ನಾನು ಹೇಳ್ದಂಗೆ ನಮ್ಮ ಏರಿಯಾಯಿಂದ ಸ್ವಲ್ಪ ದೂರ ಬರಬೇಕು. ಒಂದು ಸೌದಾಮಿನಿಗೆ ಹೋಗ್ಬೇಕು, ಅಂದರೆ ಕೋಣನಗುಂಟೆಗೆ ಹೋಗ್ಬೇಕು, ಇಲ್ಲಾಂದರೆ ಕೋಣನಗುಂಟೆ ಕ್ರಾಸ್ಗೆ ಹೋಗ್ಬೇಕು ಬಸ್ ಸ್ಟಾಪ್ಗೆ. ಬಸ್ ಹತ್ತಕ್ಕೆ ಕೆಂಗೇರಿಗೆ ಹೋಗ್ಬೇಕು ಅಂದರೆ ಇಲ್ಲಿಂದ ಡೈರೆಕ್ಟ್ ಬಸ್ ಇಲ್ಲ, ಅಂದರೆ ನಾನಿರೋ ಏರಿಯಾ ಒಳಗಡೆಯಿಂದ. ನೋಡಿ, ಆಲ್ರೆಡಿ ಬಸ್ ಹೋಗ್ತಾ ಇದೆ ಅಲ್ಲಿ. ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ, ನಾನು ಬೆಂಗಳೂರಲ್ಲಿದ್ದೀನಿ, ಕೆಲಸದ ಮೇಲೆ ಸ್ವಲ್ಪ ಬಂದಿದ್ದೀನಿ ಅಂತ. ಅವಾಗ ಅಂದರೆ ಕೆಲಸ ಸಿಗೋಕ್ಕಿಂತ ಮುಂಚೆ ಸ್ವಲ್ಪ ಝೊಮೊಟೊ ಮಾಡ್ತಿದ್ದೆ. ಝೊಮೊಟೊ ಮಾಡಬೇಕಾದ್ರೆ ಈ ಬಿಲ್ಡಿಂಗ್ ನನ್ನ ಪಕ್ಕದಲ್ಲಿ ಕಾಣ್ತಿದೆಯಲ್ಲ, ಈ ಬಿಲ್ಡಿಂಗ್ಗೆ ತುಂಬ ಸಲ ಬಂದಿದ್ದೀನಿ ಝೊಮೊಟೊ ಆರ್ಡ್ರ್ ಇರುವಾಗ. ಈ ಬಿಲ್ಡಿಂಗ್ ನೇಮ್ ಬಂದು ಪ್ರೆಸ್ಟೀಜ್ ಗ್ರೂಪ್ ಅಂತ. ಈ ಬಿಲ್ಡಿಂಗ್ ತುಂಬ ಹೆಚ್ಚು ಕಮ್ಮಿ ಗೊತ್ತಿಲ್ಲ, ತುಂಬ ಬಿಲ್ಡಿಂಗ್ ಇದೆ ಒಳಗಡೆ.
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಝೆಡ್ವರೆಗೂ ಇದೆ ಅಂತ ಅನ್ಸುತ್ತೆ ಇದು. ಎ ಇಂದ ಶುರುವಾಗಿ ಝೆಡ್ವರೆಗೂ ಇದೆ ರೂಮ್ಗಳು. ಆ ಕಡೆ ಒಳಗಡೆ ಹೋಗ್ಬೇಕು ತುಂಬ. ನೋಡಿ ಎಷ್ಟು ಸ್ಪೀಡಾಗಿ ಬಿಲ್ಡಿಂಗ್.
ಝೊಮ್ಯಾಟೊ ಮಾಡೋದು ತುಂಬ ಸಲ ಬಂದಿದ್ದೀನಿ ಒಳಗಡೆ, ಚೆನ್ನಾಗಿದೆ ಅದು ಒಳಗಡೆ. ಅದಲ್ಲದೆ ಇದೊಂದೇ ಅಲ್ಲ, ಆ ಕಡೆ ಫೋರಮ್ ಮಾಲ್ ಇದೆ. ಫೋರಮ್ ಮಾಲು ಕೋಣನಕುಂಟೆ ಕ್ರಾಸಲ್ಲಿರೋದು ಫೋರಮ್ ಮಾಲು. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಫೋರಮ್ ಮಾಲು. ಅಲ್ಲಿಗೂ ಕೂಡ ತುಂಬ ಸಲ ಬಂದಿದ್ದೀವಿ ಝೊಮ್ಯಾಟೊ ಆರ್ಡ್ರಿಗೆ. ತುಂಬ ದೊಡ್ಡದು ಫೋರಮ್ ಮಾಲು. ಒಳಗಡೆ ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ಸಿಗ್ತವೆ ಪ್ರತಿಯೊಂದು. ಆದಷ್ಟು ಬೇಗ ತೋರ್ಸೋದ ಫೋರಮ್ ಮಾಲ್ ಹೇಗಿದೆ ಒಳಗಡೆ ಏನು ಅಂತೆಲ್ಲ ತೋರಿಸ್ತೀನಿ ಮುಂದೊಂದು ದಿನ. ಈಗ ಸದ್ಯಕ್ಕೆ ಹೊರಗಡೆಯಿಂದ ನೋಡ್ಕೊಬಿಡಿ. ಹೀಗಿದೆ ಫೋರಮ್ ಮಾಲ್, ಅಲ್ಲಿ ಗಂಟ ಇದೆ, ಪೂರ್ತಿ ಅಲ್ಲಿ ಗಂಟ ಇದೆ. ತುಂಬ ಒಳಗಡೆ ಹೋದ್ರೆ ಮೆಟ್ರೋ ಹೋಯ್ತಾ ಅಲ್ಲಿ. ಫೋರಮ್ ಮಾಲು, ಫೋರಮ್ ಇದೆ, ಫೋರಮ್ ಮಾಲು. ಫೋರಮ್ ಮಾಲ್ ಪಕ್ಕದಲ್ಲೇ ಮೆಟ್ರೋ ಇದೆ, metro station, Konanakunte cross metro station. ನೋಡಿ ಎಷ್ಟು ದೊಡ್ಡದಾಗಿದೆ ಇದು. ಆದಷ್ಟು ಬೇಗ ಒಳಗಡೆ ಹೇಗಿದೆ, ಏನೆಲ್ಲ ಇದೆ ಏನಂತ ತೋರಿಸ್ತೀನಿ. ತುಂಬ ಜನ ನೋಡಿರ್ತೀರ ರೀಲ್ಸಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಫೋರಮ್ ಮಾಲ್ ತೋರಿಸಿದ್ದಾರೆ ಸಾಕಷ್ಟು. ನಾವು ಒಂದಿನ ತೋರ್ಸೋಣ. ಫೈನಲಾಗಿ ಆ ಕಡೆ ಹೋದ್ರೂ ಬಸ್ ಸ್ಟಾಪ್ ಇದೆ, ಅಲ್ಲಿಂದ ಕೆಂಗೇರಿಗೆ ಬಸ್ ಹತ್ತಿದ್ರೆ ನಮ್ಮ ನಡೆ ಸರಗೂರ ಕಡೆ. ನಾಳೆ ಹೊಸ ವರ್ಷ ಅಲ್ವಾ, ಅದಕ್ಕೆ ಮುಂದೆ ಎಲ್ಲ ತುಂಬ ಡಿಸೈನ್ ಮಾಡಿದ್ದಾರೆ. ಆದರೆ ಸಾಧ್ಯ ಆದರೆ ತೋರಿಸ್ತೀನಿ ನಾಳೆ. ನೋಡಿ ಕ್ರಾಸಿಂದ ಇಲ್ಲಿ ಬಸ್ ಹತ್ಬೇಕು ಇಲ್ಲಿ ಕೆಂಗೇರಿಗೆ. ಸರ್ ಕೆಂಗೇರಿ ಸರ್ ಆಗಿದೆ ನೋಡಿ. ಇದೇ ಕೆಂಗೇರಿ ಬಸ್ ಸ್ಟಾಪು. ಯಾರ್ಯಾರು ನೋಡ್ಕೊಂಡಿಲ್ಲ ನೋಡ್ಕೊಳ್ಳಿ.
ಆಯಿತು, ಆಮೇಲೆ.
ಅಲ್ಲಿ ಮೈಸೂರಿಗೆ ಹೋಗೋ ಬಸ್ ಇದೆ. ಟ್ರೈನ್ಗೆ ಹೋಗ್ಬೇಕಿತ್ತು, ಟ್ರೈನ್ ಇರೋದೇ 8:15ಗೆ. ಟ್ರೈನ್ಗೆ ಹೋಗ್ಬೇಕಿತ್ತು ಅಂದರೆ ತುಂಬ ಟೈಮ್ ಆಗ್ಬಿಟ್ಟಿದೆ. 8:15ಗೆ ಇರೋದು, ಇಲ್ಲೇ 7:30 ಮೇಲೆ ಆಗಿದೆ. ತುಂಬ ಟೈಮ್ ಆಗ್ಬಿಡುತ್ತೆ ಹೋಗೋ ಗಂಟ. ಅದಕ್ಕೆ ಬಸ್ಸಲ್ಲೇ ಹೋಗೋಣ ಮೈಸೂರಿಗೆ, Non stop bus. Sir Mysuru.
2 hours later.
Mysuru ಬಂದಿದ್ದೀವಿ. ಸಬರ್ ಬಸ್ ಸ್ಟ್ಯಾಂಡ್ ಬಂದು ಆಯಿತು.
2 hours later.
Saragur ಬಂದು ನಾನು ಸರ್ಗೂರ್ಗೆ ಯಾಕೆ ಬಂದೆ ಅಂದರೆ, ಈ ಅಂಗಡಿ ಪ್ರಮೋಷನ್ ಇತ್ತು, ಮೊಬೈಲ್ ಅಂಗಡಿ, ಅದಕ್ಕೆ ಬಂದಿದ್ದೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅದು ಅಪ್ಲಿಕೇಶನ್ ಬರುತ್ತೆ, ನಾನು ಯಾವಾಗ ಕೊಡ್ತೀನಿ ಬನ್ನಿ.
ಫೋನ್ ಮಾಡಿದ್ರು, ಕೇಳಿದ್ರು. ಅದನ್ನ ಮೈಸೂರಿಗೆ ಒಂದ್ಸರಿ ಕಳಿಸ್ಬೇಕು.
1 hour later.
Video ಎಲ್ಲ ಮುಗೀತು. ಈಗ ಬೆಂಗಳೂರಿಗೆ ಹೋಗ್ತಾಯಿದ್ದೀನಿ ಮತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಬರ್ತೇವೆ.